ಇಲ್ಲೊಬ್ಬರು I T ಕೆಲಸನ ಬಿಟ್ಟು ತಮ್ಮ ಅಮ್ಮನ ಒಂದು ಕೈರುಚಿಯನ್ನು ಪರಿಚಯ ಮಾಡಿಸ್ತಾ ಇದ್ದಾರೆ. ಯಾರು ಹಾಗೆ ಈ ಹೋಟ್ಲ್ ಎಲ್ಲಿದೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, ಅನುಗ್ರಹ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ Usha V Bhat. Chow chow bath, set dosa, open ಪುಡಿ ಮಸಾಲ ದೋಸೆ, ಬಿಸಿಬೇಳೆ ಬಾತ್, ಪೊಂಗಲ್, ಮಸಾಲ ದೋಸೆ, ಹಾಗೆ ಬಿಸಿ ಬಿಸಿ ಸಬ್ಬಕ್ಕಿ ಇಡ್ಲಿ ಎಲ್ಲವೂ ಕೂಡ ಇಲ್ಲಿ ನಿಮಗೆ ಸಿಗತ್ತೆ. ಏನಿದು ಎಲ್ಲ ಹೋಟ್ಲಲ್ಲಿ ಸಿಗುವಂಥ ಒಂದು ತಿಂಡಿಗಳ ಹೆಸರನ್ನೇ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಹೌದು, ಆದರೆ ಇಲ್ಲಿ ಕೆಲವೊಂದು ಸ್ಪೆಷಲ್ ಇದೆ, ಅದನ್ನು ನೀವಂತೂ ಟ್ರೈ ಮಾಡಲೇಬೇಕು. ಯಾವುದು ಆ ಸ್ಪೆಷಲ್ ತಿಂಡಿಗಳು ಅಂತ ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ಪೂರ್ತಿಯಾಗಿ ನೋಡಿ. ಸಾಮಾನ್ಯವಾಗಿ ಹೋಟ್ಲ್ಗಳಿಗೆ ಹೋದಾಗ ನೀವು ರೆಗ್ಯುಲರ್ ತಟ್ಟೆ ಇಡ್ಲಿ ಇಡ್ಲಿನ ಟೇಸ್ಟ್ ಮಾಡಿರ್ತೀರ. ಆದರೆ ಇಲ್ಲಿ ನಿಮಗೆ ಬಿಸಿ ಬಿಸಿ ಸಬ್ಬಕ್ಕಿ ಇಡ್ಲಿನ ಟೇಸ್ಟ್ ಮಾಡ್ಬೋದು. ಬಿಸಿ ಬಿಸಿ ಸಬ್ಬಕ್ಕಿ ಇಡ್ಲಿ ಜೊತೆ ಆನಿಯನ್ ಸಾಗು ಹಾಗೆ ಚಟ್ನಿನ ಕೊಡ್ತಾರೆ. ಒಂದೊಳ್ಳೆ ಸೂಪರ್ ಕಾಂಬಿನೇಷನ್, ಹಾಗೆ ರುಚಿ ಅಂತೂ ಅದ್ಭುತವಾಗಿದೆ. ಮಸಾಲೆ ದೋಸೆ, ಸೆಟ್ ದೋಸೆ ಎಲ್ಲ ತಿಂದು ಬೇಜಾರಾಗಿದ್ದರೆ ಇಲ್ಲಿ ನೀವು ಪೆಸರಟ್ಟನ್ನು ಕೂಡ ಟೇಸ್ಟ್ ಮಾಡ್ಬೋದು. ಬಿಸಿಯಾದ ಹಂಚಿನ ಮೇಲೆ ಪೆಸರಟ್ಟು ಹಿಟ್ಟು ಹಾಕ್ಕೊಂಡು ಅದರಿಂದ ದೋಸೆ ಮಾಡಿ ಅದನ್ನು ಗರ್ಗರಿಯಾಗಿ ಬೇಯಿಸ್ಕೊಂಡು ಕಟ್ ಮಾಡಿದ ಈರುಳ್ಳಿ ಹಾಕಿ ಹದವಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಅದರ ಮೇಲೆ ಉಪ್ಮಾ ಹಾಕಿ ಫೋಲ್ಡ್ ಮಾಡಿ ಕೊಡ್ತಾರೆ. ಉಪ್ಮಾ ಹಾಗೆ ಈ ಪೆಸರಟ್ಟು ದೋಸೆ ತುಂಬಾ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಉಪ್ಮಾ ಕೂಡ ಅಷ್ಟೇ ರುಚಿಯಾಗಿತ್ತು. ಇದರ ಜೊತೆನೂ ನಿಮಗೆ ಚಟ್ನಿ, ಆನಿಯನ್ ಸಾಗು ಏನು ಬೇಕು ಅದನ್ನು ಕೊಡ್ತಾರೆ. ಸಖತ್ ಟೇಸ್ಟಿಯಾಗಿತ್ತು. ನಾನಂತೂ ತಿಂದು ಎಂಜಾಯ್ ಮಾಡಿದೆ. ಮೊದಲೇ ಹೇಳಿದ ಹಾಗೆ ಕರಣ್ ಹಾಗೆ ವಿಜೇತ ದಂಪತಿಗಳು I T ಉದ್ಯೋಗಿಗಳಾಗಿದ್ದರು. ಅವರು ಅದ ಕೆಲಸವನ್ನು ಬಿಟ್ಟು ಇವಾಗ ಈ ಒಂದು ಹೋಟೆಲ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ, ಅಂದರೆ ಒಂದು ಫಿಫ್ಟಿ ಡೇಸ್ ಅಷ್ಟೇ ಆಗಿರೋದು ಈ ಹೋಟೆಲ್ ಓಪನ್ ಆಗಿ. ಅವರು ಅವರ ಅಮ್ಮನ ಒಂದು ಕೈರುಚಿಯನ್ನು ಇಲ್ಲಿ ರೆಡಿ ಮಾಡಿ ನಮಗೆ ಸವಿಯೋದಕ್ಕೆ ಕೊಡ್ತಾ ಇದ್ದಾರೆ. ಹಾಗೆ ಅವರೇ ಮುಂದೆ ನಿಂತು ಎಲ್ಲವನ್ನ ಕೂಡ ನೋಡ್ಕೊಳ್ತಾ ಇದ್ದಾರೆ. ಹೋಟೆಲ್ ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿದೆ. ಆ್ಯಂಬಿಯನ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಪ್ರೈಸ್ ವಿಷಯಕ್ಕೆ ಬಂದರೆ ಬಜೆಟ್ ಫ್ರೆಂಡ್ಲಿ ಆಗಿದೆ. ಹಾಗೆ ಟೇಸ್ಟಲ್ಲಿ ಅದ್ಭುತವಾದ ರುಚಿ ಇದೆ ಅಂತಲೇ ಹೇಳ್ಬೋದು. ಮ್ಯಾಂಗ್ಳೂರ್ ಬನ್ಸ್ ಇಟ್ಕೊಂಡು ನಮ್ಮ ಫ್ರೆಂಡ್ಸ್ ಏನು ಮಾಡ್ತಿದ್ದಾರೆ ನೋಡಿ.
ಏನದು?
ಬನ್.
ಬನ್ನ? ಬನ್ಸ್.
ನಾನು ಬನ್ಸ್ ಅಂತಾನೆ.
ಮಂಗಳೂರು ಬನ್ಸ್.
ಇದು ಒಂದೇ ಇರೋದು, ಒಂದೇ ಇರೋದು ಬನ್.
ಸುಮ್ಮನೆ ನಮ್ಮ ಫ್ರೆಂಡ್ಸನ್ನು ಕಾಲೆಳ್ದೆ ಅಷ್ಟೇ. ಆವಾಗಲೇ ನಾನು ಸಬ್ಬಕ್ಕಿ ಇಡ್ಲಿ ತುಂಬಾ ರುಚಿಯಾಗಿತ್ತು ಅಂತ ಹೇಳಿದೆ ಅಲ್ವಾ. ದೇವಸ್ಥಾನದಲ್ಲಿ ಪ್ರಸಾದ ಕೊಡುವಂತಹ ಆ ಒಂದು ಎಲೆಯ ಕಪ್ಪಲ್ಲಿ ಸಬ್ಬಕ್ಕಿ ಹಿಟ್ಟನ್ನು ಹಾಕಿ ಸ್ಟೀಮ್ ಮಾಡಿ ಬೇಯಿಸಿರ್ತಾರೆ.
ಇದು ಆನಿಯನ್ ಸಾಗು ಹಾಗೆ ಅವ್ರು ಕೊಡುವಂತಹ ಚಟ್ನಿ ಜೊತೆ ತುಂಬಾ ಚೆನ್ನಾಗಿತ್ತು. ನಾನಂತೂ ಎಂಜಾಯ್ ಮಾಡಿದೆ. ನೀವೇನಾದರೂ ಅಕ್ಕಿ ರೊಟ್ಟಿ ಫ್ಯಾನ್ ಆಗಿದ್ದರೆ ಮೃದುವಾದ ಟೇಸ್ಟಿಯಾದ ಅಕ್ಕಿ ರೊಟ್ಟಿ ಕೂಡ ಸಿಗತ್ತೆ.
Hi, uh, welcome to Cafe Ahaara. So we are the owners, uh, Karan and Priyanka. So we started on uh, June twentieth last month. Uh, so we are a South Indian Tindi uh, restaurant, cafe.
With a cafe vibe. Uh, the U S P of the place is you get yummy South Indian tindi, but with the vibrance of a cafe. So please come and visit us. Uh, try madi nam tindi, it's very different. Uh, we don't have the regular one, so it is a very different cuisine within South Indian. So please come and visit us.
Thank you. ಇಲ್ಲಿ ಲಿಮಿಟೆಡ್ ಮೆನು ಇರುತ್ತೆ, ಆದರೆ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ಹಾಗೆ ಇವ್ರ ಟೈಮಿಂಗ್ಸ್ ಬಂದು ಬೆಳಗ್ಗೆ ಏಳುವರೆಯಿಂದ ಹನ್ನೊಂದುವರೆ ತನಕ ಓಪನ್ ಇರುತ್ತೆ. ಹಾಗೆ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಓಪನ್ ಇರುತ್ತೆ. ಎಲ್ಲ ವಿಷಯನ ಹಂಚ್ಕೊಂಡ್ರಿ, ಆದರೆ ಹೋಟೆಲ್ ಎಲ್ಲಿದೆ ಅಂತಲೇ ಹೇಳಲಿಲ್ಲ ಅಂತಿದ್ದೀರಾ? ಹೇಳ್ತೀನಿ ಇರ್ರಿ, ಒಂದು ಫಿಲ್ಟರ್ ಕಾಫಿ ಕುಡಿದು ಫ್ರೆಶ್ ಆಗಿ ಹೋಟೆಲ್ ಎಲ್ಲಿದೆ ಅಂತ ಹೇಳ್ತೀನಿ. ನೀವಂತೂ ವಿಸಿಟ್ ಮಾಡೋದನ್ನು ಮಿಸ್ ಮಾಡ್ಕೋಬೇಡಿ. ಬೆಂಗಳೂರು ನಾರ್ತಲ್ಲಿ ಅಂದರೆ ಸಹಕಾರ ನಗರದಲ್ಲಿ ಒಂದೊಳ್ಳೆ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತಿದ್ರೆ ಈ ಕಫೆ ಆಹಾರ ಒಂದೊಳ್ಳೆ ಜಾಗ. ನೀವೇನಾದರೂ ಸಹಕಾರ ನಗರದಲ್ಲಿದ್ದರೆ ಅಥವಾ ಆ ಕಡೆ ಹೋಗಿದ್ದಾಗ ಮರೆಯದೆ ಕಫೆ ಆಹಾರಗೆ ವಿಸಿಟ್ ಮಾಡಿ ನಿಮ್ಗೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನೀವೇನಾದರೂ ಈ ಮೊದಲೇ ವಿಸಿಟ್ ಮಾಡಿದರೂ ಕೂಡ ನಿಮ್ಮ ಅಭಿಪ್ರಾಯವನ್ನು ನನ್ನ ಜೊತೆ ಶೇರ್ ಮಾಡಿಕೊಳ್ಳಿ. ಹಾಗೆ ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ನನ್ನ ವಿಡಿಯೋನ ನೋಡಿ ಪ್ರೋತ್ಸಾಹಿಸ್ತಾ ಇರಿ. Thanks for watching.